ಅರ್ಥ.
ಏನ?
ಶಿವಶಕ್ತಿ ಒಕ್ಕವಾದ ಗೀಗಿ ಪದ ಅಂದ್ರೆ ಏನು?
ಹಾ.
ಶಿವಶಕ್ತಿ ಅಂದ್ರೆ ಹೆಂಗಪ್ಪ ಅಂದ್ರೆ, ಶಕ್ತಿದಿಂದ ಸೃಷ್ಟಿ ತಯಾರಾಗ್ಯದು, ಏನ ಸಂಬಾನದಿಂದ ತಯಾರಾಗೈತೋ?
ಹೆಂಗ? ಹಾ. ಹಾ.
ಸಂಬಾನದಿಂದ ಜರ್ಕರ ಸೃಷ್ಟಿ ಆಗಿದ್ದ ಮಾತು ಕರೆ ಇದ್ರೆ, ಏನ ಶಕ್ತಿನ ತಗೊಂಡ ಸಂಬ ತಯಾರು ಮಾಡಿದೋ, ಏನ ಶಕ್ತಿನ ಕಡಿಯಾಕ ಇಟ್ಟ ಬರೇ ತನ್ನ ಕೈಲಿ ಅಟ್ಟ ಸೃಷ್ಟಿ ಮಾಡಿದೋ?
ಇದ್ರೆ ಹಾ. ಬೇಕಲ್ಲ.
ಇದನ್ನು ಹೇಳೋದಕ್ಕೆ ನಮ್ಮ ಮೌಲಾಕಕ್ಕ ಬಂದಾರಿಯಪ್ಪ ಇಲ್ಲಿಗೆ.
ಹ್ಮ್. ಬಂದಾರ.
ಆದ್ರೆ ಎದ್ದು ಜರಾನ ಹುದಲಕ್ಕೆ ಬಿದ್ದಾರ್ರಿ ಭಾಳ.
ಹಾ.
ಹೆಂಗ ಹುದಲಕ್ಕೆ ಬಿದ್ದಾರಂದ್ರೆ, ಓಡಾಡಿ ದನ ಕಾಯ್ಬೇಕನ್ನಕತ್ತೇರಿ.
ಹೆಂಗ?
ಶಾರದಾ ದೇವಿ ಆದಿಶಕ್ತಿಯ ಶಾರದಾ
ದೇವಿಯಾದಿ ಶಕ್ತಿಯ
ಶಾರದಾ ದೇವಿ ಆದಿಶಕ್ತಿ. ಏ ಗಲ ಗುಲ್ಲ ಗಲ ಗುಲ ಗೆಜ್ಜಿ ನುಡಿಸುತ್ತ ಬಂದಾಳೋ ಸರಸ್ವತಿಯ. ಏ ಗಲ್ಲ ಗುಲ್ಲ ಗಲ ಗುಲ ಗೆಜ್ಜಿ ನುಡಿಸುತ್ತ ಬಂದಾಳೋ ಸರಸ್ವತಿಯ. ಅಂಧಕಾರ ದುಂಧಕಾರದಾಗಿರತಿಯ ಅಂಧಕಾರ
ಕಾರದೋಳಿರತಿಯ
ಅಂಧಕಾರ ದುಂಧಕಾರದಾಗಿರತೀಯ. ಏ ಕತ್ತಲ ಸೀರಿ ಬೆಳಕ ಕುಬಸ ತೊಟ್ಟ ತೋಳ ಗರಗರ ತೊಟ್ಟ ತೋಳ ಹಿರೂರ ಊರಾಗ ತೊಟ್ಟ ತೋಳ ತಿರುತೀಯ. ಏ ಕತ್ತಲ ಸೀರಿ ಬೆಳಕ ಕುಬಸ ತೊಟ್ಟ ತೋಳ ಗರಗರ ತೊಟ್ಟ ತೋಳ.
ನಸಲನಗಿ ನವಲ ಕುಣತ ಕುಣಿತಿ, ನಸಲನಗಿ ನವಲ ಕುಣತ, ನಸಲನಗಿ ನವಲ ಕುಣತ ಕುಣಿತೀಯ. ಏ ನಿನ್ನ ಹೃದಯದೊಳು ಜನಸಿ ಬಂದ ತ್ರಿಕಾಲದ
ಮೂರುತಿಯಾಗಿ
ಏ ತಾಯಿ ಹೃದಯದೊಳು ಜನಸಿ ಬಂದ ತ್ರಿಕಾಲದ
ಮೂರುತಿಯಾಗಿ
ಶೇಖ ಮಕ್ತು ಮಗ ಒಲಿಯವ ಶಕ್ತಿಯ, ಶೇಖ ಮಕ್ತು ಮಗ ಒಲಿಯವ, ಶೇಖ ಮಕ್ತು ಮಗ ಒಲಿಯವ ಶಕ್ತಿಯ. ಏ ಕಂದ ಇಮಾಮ ಸಾಬ ನಿನ್ನ ನೆನೆಯ ತಾರ,
ಆಗವ್ರಿಗೆ ಸಾರಥಿ.
ತಾಯಿ ನೀನು ಆಗವ್ರಿಗೆ ಸಾರಥಿಯ. ಏ ಕಂದ ಇಮಾಮ ಸಾಬ ನಿನ್ನ ನೆನೆಯ ತಾರ. ಯಾವ ನಮ್ಮ ಹಿರೂರ ಗ್ರಾಮದ ಅಣ್ಣನ ಬಳಗದವರಾಗಲಿ, ತಮ್ಮನ ಬಳಗದವರಾಗಲಿ, ತಾಯಿ ತಂದೆ ಸ್ವರೂಪಿದವರಾಗಲಿ, ಅದೇ ರೀತಿಯಾಗಿ ಯಾವ ನಮ್ಮ ಕಲೆ ಬಲ್ಲವರು, ಕಲೆದ ನೆಲೆ ಬಲ್ಲವರು, ಕಲೆದ ಜಗತ್ತಿನೊಳಗೆ ಹೆಂಗೆ ಐತೆ ಅನ್ನುವಂಥದ್ದು ಭಜನಾ ಅನ್ನುವಂಥದ್ದು ರೂಪ ತೋರಿಸಿಕೊಟ್ಟವ್ರು ನಮ್ಮ ದೇವೇಂದ್ರ ಅಣ್ಣವರಾಗಲಿ, ಇವತ್ತಿನ ದಿವಸದೊಳಗೆ ಯಾವ ನಮ್ಮ ಗೌರಿ ದೇವಿ ಜಾತ್ರೆ ನಿಮಿತ್ತವಾಗಿ ಶಿವಶಕ್ತಿ ಒಕ್ವಾದಿಟ್ಟುಕೊಂಡಾರಿಪ್ಪ.
ಹಾ ಇಟ್ಕೊಂಡಾರ.
ಹೆಂಗಂದ್ರೆ ಬಂದ್ರ ಮಸಬಿನಾಳ ಮೌಲಾನು ವಿದ್ಯಾನು ಕೂಡೇ ಬರ್ಬೇಕು, ಇರ್ಲಿಕ್ಕಂದ್ರೆ ಇಲ್ಲ ಇಲ್ಲ.
ಹಾ ಹಾ ಹಾ
ಎರಡು ಒಳೆ ಭಾಳ ಗತ್ತಲೆ ಕೂಡಿಸ್ಯಾರಪ್ಪ ತಂದ.
ಕೊಡ್ಸ್ಯಾರ.
ಯಾಕಂದ್ರೆ ಮೌಲ ಕಕ್ಕನು ಭಾಳ ಶಾಣೆ ಅದಾನ್ರಿ. ಯಾಕಂದ್ರೆ ಶಿವಶಕ್ತಿ ಒಕ್ಕವಾದ ಅಂದ್ರೆ ಏನಿದ್ರ ಅರ್ಥ?
ಏನ?
ಶಿವಶಕ್ತಿ ಒಕ್ಕವಾದ ಗೀಗಿ ಪದ ಅಂದ್ರೆ ಏನು?
ಹಾ
ಶಿವಶಕ್ತಿ ಅಂದ್ರೆ ಹೆಂಗಪ್ಪ ಅಂದ್ರೆ ಶಕ್ತಿದಿಂದ ಸೃಷ್ಟಿ ತಯಾರಾಗ್ಯದು, ಏನ ಸಂಬಾನದಿಂದ ತಯಾರಾಗೈತೋ?
ಹೆಂಗ? ಹಾ ಹಾ
ಸಂಬಾನದಿಂದ ಜರ್ಕರ ಸೃಷ್ಟಿ ಆಗಿದ್ದ ಮಾತು ಕರೆ ಇದ್ರ, ಏನ ಶಕ್ತಿನ ತಗೊಂಡ ಸಂಬ ತಯಾರು ಮಾಡಿದೋ, ಏನ ಶಕ್ತಿನ ಕಡಿಯಾಕ ಇಟ್ಟ ಬರೇ ತನ್ನ ಕೈಲಿ ಅಟ್ಟ ಸೃಷ್ಟಿ ಮಾಡಿದೋ?
ಇದ್ರೆ ಹಾ ಬೇಕಲ್ಲ.
ಇದನ್ನು ಹೇಳೋದಕ್ಕೆ ನಮ್ಮ ಮೌಲಾಕಕ್ಕ ಬಂದಾರಿಯಪ್ಪ ಇಲ್ಲಿಗೆ.
ಹ್ಞೂ ಬಂದಾರ.
ಆದ್ರೆ ಎದ್ದು ಜರಾನ ಹುದಲಕ್ಕೆ ಬಿದ್ದಾರ್ರಿ ಭಾಳ.
ಹಾ
ಹೆಂಗ ಹುದಲಕ್ಕೆ ಬಿದ್ದಾರಂದ್ರೆ ಓಡಾಡಿ ದನ ಕಾಯ್ಬೇಕನ್ನಕತ್ತೇರಿ ಅವರು ಬಿ.
ಹೆಂಗ ಹಾ ಹಂಗಾವ
ಹಂಗೇನಿರಂಗಿಲ್ರಿ ಮೌಲಕಕ್ಕ, ಓಡಾಡಿ ದನ ಕಾದ್ರ ಹೊತ್ತು ಮುಣಗಂಗಿಲ್ಲ, ಹೊತ್ತು ಹೊಂಡಂಗಿಲ್ಲ, ಪೆಂಟುಣಿಗೆ ಅದಾವ.
ಹಾ ಅದಾವಲ್ಲ.
ಹಂಗ ಶಿವಶಕ್ತಿನ ಬೆಳೆಸ್ಲಾಕತ್ತೀರಿ, ಸಂಬಾನ ಬ್ಯಾಡ ಅಂದಿಲ್ಲ ನಿಮಗೆ ಬಳಸ್ರಿ.
ಹ್ಞೂ
ಆದ್ರೆ ಒಂದು ಮಾತು ಹೇಳಿದ್ರಿಪ್ಪ ಅವ್ರು,
ಏನತ್ತ?
ಮುಣಗಿರುವಂಥ ಸೂರ್ಯದೇವನ ಎಬಿಸಿ ಬಿಟ್ಟವನ ನೀನೇ.
ನೀನೇ.
ಮುಣಗಿರುವಂಥ ಸೂರ್ಯದೇವನ ಎಬಿಸಿ ಬಿಟ್ಟತ್ ಯಾರೀ?
ಯಾರು?
ಮೌಲಾಲಿ ಶರಣರ.
ಮೌಲಾಲಿ ಶರಣರ
ಅಂದ್ರೆ ಅಪ್ಪನ ಬೆಳೆಸಲಕ್ ಬಂದಾರಲ್ರಿ, ಜರ ಬೆಳಕ ಹೇಳಿ ಹೋಗ್ಯಾರ ಅವ್ರದ.
ಹೇಳ್ಯಾರಲ್ಲ.
ಸಿದ್ದರಾಮೇಶ್ವರನ ಕಮರಿ ಕೊಳದೊಳಗೆ ಹಾರ್ಲಾಕ ನಿಂತಿದ್ದ, ಕೈಯಾಗ ಎತ್ತಿ ಹಿಡಿದವ ನೀನೇ, ಕರುಣಾಮಯಿ ಆದವನು ನೀನೇ.
ಹಾ ಬಂದು ಹಿಡ್ದವ ಅವನ. ಹೌದು, ದೊಡ್ಡವ ನಾನು.
ದೇವ್ರು ಭಾಳ ದೊಡ್ಡವ. ಎಲ್ಲದ ನೀವು ದೇವ್ರ?
ಎಲ್ಲಿದಾನು?
ಇವನ ತಾಲೂಕ ಜಿಲ್ಲಾ ಠಿಕಾನ ನನಗೆ ಬೇಕಾಗ್ಯದ.
ಹಾ
ನಿಮಗೆ ಹೆಂಗೆ ಬಾಗೇವಾಡಿ ತಾಲೂಕ, ಬಿಜಾಪುರ ಜಿಲ್ಲಾ, ಮಸಬಿನಾಳ ಊರು ಠಿಕಾಣ ಅದಲ್ಲ, ಈ ದೇವ್ರ ಠಿಕಾಣ ಯಾವ್ದ, ಇವನ ತಾಲೂಕು ಯಾವ್ದ, ಜಿಲ್ಲಾ ಯಾವ್ದ, ಇವನ ಪೋಸ್ಟ್ ಯಾವ, ಎಲ್ಲಿದ ನೀವ?
ಹಾ ಹಾ ಬೇಕು. ಎಂಥವ ದೇವ್ರ?
ಇದು ದೇವ್ರ ಹೆಂಗ್ರಿ?
ಹೆಂಗ
ಯಥಾಭಕ್ತಿ ತಥಾ ದೇವ.
ದುಡಿಕೆ ಆಗ್ಬೇಕು.
ಹೆಂಗ ದುಡಿಕಿ ಹಂಗ ಪಗಾರ.
ಖರೆ ಐತ್ಲ.
ಈಗ ಬರೇ ದೇವ್ರ ದೊಡ್ಡವನಂತೇಳಿ ದೇವ್ರ ದೇವ್ರನ್ನ ಕೂತ್ ಮನ್ಯಾಗ ಕೂತ್ರ ಹಿರೂರು ಊರಾಗಿನ ರೊಕ್ಕ ನಮ್ಮ ಮನೆಗೆ ಬರ್ತದನ್ರಿ?
ಏ ಬರಂಗಿಲ್ಲ, ಇಲ್ಲಿ ಬಂದು ದುಡಿಬೇಕಾದ, ಇಲ್ಲಿ ದುಡಿಬೇಕು.
ಯಾಕೆ ಬರಂಗಿಲ್ಲ? ಇಲ್ಲಿ ದುಡುಕಿ ಮಾಡ್ಬೇಕ.
ಹಾ
ಹಂಗ ನೋಡ, ಹೆಂಗ ದುಡುಕಿ ಹಂಗ ಪಗಾರ.
ಹಾ ಖರೆ ಐತಿ.
ಯಥಾ ಭಕ್ತಿ ತಥಾ ದೇವ. ಹೊರಗ ದೇವ್ರ ಹುಡುಕೋದು ಬೇಕಾಗಿಲ್ಲ,
ಇಲ್ಲ ಇಲ್ಲ.
ದೇವ್ರ ನಮ್ಮಲ್ಲೇ ಅದಾನ.
ಹಾ
ಮನುಷ್ಯಾಗ ದೇವ್ರಾಗ್ಲಕ್ಕೂ ಬಂದದ, ಹೊಳ್ಳಿ ದೇವ್ ಆಗ್ಲಕ್ಕೂ ಬಂದದ, ಮಾನವಗೆಲ್ಲ ಆಗ್ಲಕ್ಕ ಬಂದೈತಿ.
ಎರಡು ಇವಾಗ ಬರ್ತೈತಿ. ಹೌದೌದು.
ಇದಕ್ಕೆ ಹೆಂಗ ಕಾಮ ಕ್ರೋಧ ಲೋಭ ಮೋಹ ಮದ ಮಚ್ಚರ್ ಅನ್ನುವಂಥ ಆರು ಮನಿ ಇದರಲ್ಲಿ ಮೆಟ್ಟ ಮಾಡಿ ಕೂತಾವನಂಟ್ಲೆ ಇದಕ್ಕೆ ನಾನಾ ಥರ ಆಗ್ಲಕ್ಕ ಬಂದದ.
ಹೆಂಗ? ಹಾ ಖರೆ ಐತಿ.
ಕಾಮ ಕ್ರೋಧ ಲೋಭ ಮೋಹ ಮದ ಮಚ್ಚರ್ ಯಾವ ಅಳದು ನಡೀತಾನಲ್ಲ ಅವಂಗ ಮಾತ್ರ ಪರಮಾತ್ಮ ಅಂದ್ರೆ ಏನು?
ಹಾ ಏನು?
ಪರರ ಆತ್ಮ ತನ್ನ ಆತ್ಮದಂತೆ ತಿಳಿಯವನೇ ಜಗದಾಗ ಪರಮಾತ್ಮ.
ಹೌದು.
ಹೊರಗಿಲ್ಲದು, ಎಲ್ಲ ನಮ್ಮಲ್ಲಿ ಅದ.
ಇಲ್ಲ. ಹೌದು.
ಅದಕ್ಕೆ ದೇವರ ದೊಡ್ಡ ಒಂದೆಲ್ಲ ದೇವ್ರ ಜರ್ಕರ ದೊಡ್ಡವ ಇದ್ದಂದ್ರೆ ನನಗೆ ಜರ ಸಂಶಯ ಬಂದದ್ರಿಪ್ಪ.
ಹಾ ಹಂಗ
ಇದು ನಾವು ನೀವು ತಯಾರು ಮಾಡಿಟ್ಟಿರೋ ದೇವ್ರ.
ಇದ್ಯಾವ್ದು?
ಈಗ ನೋಡ್ರಿ, ಹಾದಿ ಮ್ಯಾಗ ಬಿದ್ದಿರುವಂಥ ಕಲ್ಲ, ಕಲ್ಲು ತಂದು ಮನಿ ಒಳಗೆ ತೊಳೆದ ಅದಕ್ಕೆ ಕಮ್ಮಂದ ಜರ ಕುಂಕುಮ ಭಂಡಾರ ಹಚ್ಚಿ ಎರಡು ಉದಕಡ್ಡಿ ಬೆಳಿಗ್ಗೆ ಅದನ್ನು ಪೂಜಾ ಮಾಡಿ ಇಟ್ಟಿವಪ್ಪ ಅಂತಂದ್ರೆ ಮಾಡಿನೊಳಗೆ ಅದ ದೇವ್ರಾಯ್ತು.
ಕಲ್ಲ ಮನ್ಯಾಗ ದೇವ್ರ ಆತದ.
ಏನ ಹಾದಿ ಮ್ಯಾಗ ಬಿದ್ದಿರೋ ಕಲ್ಲ, ಅದೇ ಕಲ್ಲು ಸರ್ಕರ್ ನಮಗೆ ಬ್ಯಾಡಾಗಿ ಬತ್ತಪ್ಪ ಅಂತಂದ್ರೆ ಅದ ಕಲ್ಲು ಹೋದ ನಾವು ಅಡಿವ್ಯಾಗ ಒಗದೀವಂದ್ರೆ ದನಗಳ ಕಾಯುವಂಥ ಹುಡುಗರ ಕೈಯನ್ನ ಕಾಡಗಲ್ಲಾತು.
ಹಾ ಹಾ ಹಾ
ಅದೇ ಕಲ್ಲ ಅಣ್ಣತಮ್ಮರೇನೋ ಹೊಲದ ಸಂಬಂಧ ಜಗಳಾಡ್ಲಕತ್ತೀರಂದ್ರ ಸೀಮಿಗಲ್ಲ ಕೊಳೆ ಬಿದ್ದಿರ್ತದಲ್ರಿ.
ಹೌದು, ಮತ್ತೆ
ಅದೇ ಕಲ್ಲ ತಂದ ಭೂಮಿಯಾಗ ಹೋಗದೀವಪ್ಪ ಅಂದ್ರೆ ಸೀಮಿಗಲ್ಲ ಹಾಕೊಯ್ತು ಅದೇ ಕಲ್ಲ.
ಇದು ಇಂಥ ದೇವ್ರು ಬೇಡ.
ಮತ್ತು ದೇವ್ರು ಬೇಡಿದವ್ರಿಗೆ ಬೇಕಾದ ಕೊಡ್ತಾನಂದ್ರಿ, ಅವ ಹಂಗ ಕೊಡಂಗಿಲ್ಲ.
ಹಾಂ, ಹಂಗೆ ಕೊಡಂಗಿಲ್ಲ ಅವ.
ಭಕ್ತಿ ಅನ್ನುವಂಥ ಲಂಚ ಅವನ ಮ್ಯಾಲ ಇಡ್ಬೇಕಾಯ್ತ ತಾ ಕೊಡ್ತಾನವ, ಹಂಗ ಕೊಡ್ತಾನನವ.
ಹೌದು, ಮತ್ತೆ ಹಂಗೆ ಕೊಡ್ಲಾಕಿಲ್ಲ.
ಇವನ ಭಕ್ತಿ ನಮ್ಮ ಮೌಲಕಕ್ಕನ ಅವನ ಭಕ್ತಿ ಬ್ಯಾರೆ ರೀ.
ಇವಂದ ಅಂತ ಅದ.
ಮಾನ್ಯ ಶ್ರೀಶೈಲಕ್ಕೆ ಹೋಗಿದ್ರಿ ಅವನು ಬಿ.
ಇವನು ಹೋಗಿದ್ದಾನ ಹೆಂಗ?
ಹೆಂಗ 3,000 ರೂಪಾಯಿ ಕ್ಲೋಸರ್ ಗಾಡಿ ಬಾಡಿಗೆ ಮಾಡ್ಕೊಂಡು ಶ್ರೀಶೈಲಕ್ಕೆ ಹೋಗಿದ್ದ ಮಲ್ಲೈಗೆ.
ಮಲ್ಲೈಗೆ. ಹಾಂ
ಆ ಸಿದ್ದರಾಮೇಶ್ವರ ಸುದ್ದಿ ಹೇಳ್ದನಂಟ್ಲೆ ಹೇಳ್ಬೇಕಾಗ್ಯದ.
ಹಾಂ ಹಾಂ
3,000 ರೂಪಾಯಿ ಬಾಡಿಗೆ ಮಾಡ್ಕೊಂಡ ಯಾವ ಶ್ರೀಶೈಲಕ್ಕೆ ಹೋಗಿದ್ರಿಪ್ಪ.
ಹೋಗ್ಯಾನ.
ಖರೆ ಅಲ್ಯಾನ ಮಲ್ಲಿನಾಥನ ಮೇಲೆ ಇವನ ಲಕ್ಷ್ಯ ಇದ್ದಿದ್ದಿಲ್ಲ.
ಎಲ್ಲಿತ್ತು ಇವಂದ?
ಇವ್ ಬರೇ ಕಾಲಾಗಿನೂ ನೋಡ್ತಿದ್ದು ಹೊರಗೊಮ್ಮೆ ಹನಿಕೆ ಹಾಕಿ ಹಾಕಿ ಹನಿಕೆ ಹಾಕಿ ಹಾಕಿ.
ಹಾಂ, ಮಲ್ಲ ಎಲ್ಲಿ ಹಾಕಿರುವಲ್ಲ ಖರೆ, ಮೊದಲು ಕಾಲಾನು ಯಾವ್ರೆ ಓದಿದಾನ.
ಇವ್ ಏನತ್ತಿದ್ದ, 3,000 ರೂಪಾಯಿ ಬಾಡಿಗೆ ಮಾಡ್ಕೊಂಡು ಹೋಗ್ಯಾನ, ಅದು ವಿಚಾರ ಇಲ್ಲ.
ಹಾಂ,
300 ರೂಪಾಯಿ ಕಾಲಾಗಿನೂ ಸಂಬಂಧ ವಿಚಾರ ಮಾಡ್ತೀವಿ ಅಂದ್ರೆ ವಿಚಾರ ಮಾಡ್ರಿ, ದೇವ್ರಿಗೆ ಹೆಂಗೆ ಸಿಗುತ್ತಾನ ನಮ್ಮ ನಿಮ್ಮಂಥವ್ರಿಗೆ?
ಇಲ್ಲ ಇಲ್ಲ.
ಇಡ್ತೀವಿ ಯಾವಲ್ಲಿ ಹೆಂಗ?
ಹಾಂ ಹಾಂ,
ಅದಕ್ಕೆ ಯಥಾಭಕ್ತಿ ತಥಾ ದೇವ. ನಾವು ಹೆಂಗೆ ನಡ್ಕೋತೀವೋ ಹಂಗೆ ತಾನೇ ಇರ್ತೈತಿ ಅದು ಯಾವಾರ.
ಖರೆ ಐತಿ.
ಮತ್ತು ದೇವ್ರಾಗಬೇಕಾದ್ರೂ ಇದು ನಾವು ನೀವು ಮಾಡಿರೋ ದೇವ್ರು ನನಗೆ ಬೇಕಾಗಿಲ್ಲ.
ಬೇಡ.
ಕ್ರತ ತ್ರೇತ ದ್ವಾಪರ ಕಲಿಯುಗ ಇದರ ಆಚೆ ಕಡೆ ಎಲ್ಲಿ ಅದ ನಾವ ದೇವ್ರ?
ಹಾಂ, ಎಂಥವದಾನ,
ಯಾನ ಕರ್ಗದಾನೋ ಬೆಳ್ಳಗದಾನೋ ಕೆಂಪಗದಾನೋ ಹಸಿರದಾನೋ, ಯಾರಿಗೆ ಕಂಡಾನ ಏನು ಉಣಸ್ಯಾನ.
ಯಾವ ರೂಪಲ್ಲಿ ಅದಾನು?
ಲಂಬೋದರ ಸ್ಮರಣೆ ಮಾಡುವೆನೆಂದು ಅಂತ ಹೇಳಿದ್ರಿ.
ಹಾಂ, ಬಂದ ರೂಪಲೆ ಗಣಪತಿ.
ಈ ಲಂಬೋದರ ಯಾರ ಮಗ ಇವ?
ಹಾಂ, ಯಾರ ಮಗ?
ಶಿವಶಕ್ತಿ ಒಕ್ವಾದ ಬಿದ್ದತಿಂದ ಹಿರೂರು ಊರಾಗ.
ಹಾಂ ಹಾಂ
ಲಂಬೋದರ ಏನ ತಾಯಿ ಮಗನೋ ಏನ ತಂದೆ ಮಗನೋ? ಮುಂದಿನ ಸಂದಿಗೆ ಇಟ್ಟ ಹೇಳ್ರಿ ಗಂಡ ಹಾಡೋರು.
ಹಾಂ ಹಾಂ
ಅಪ್ಪನ ಮಗ ಅದಾನಂತೇಳಿ ನೀವು ಕಬಲಿ ಮಾಡಿ ಕೊಟ್ರಿ ಅಂದ್ರೆ ಇಂದ ದೇವೇಂದ್ರನ ಎಟ್ಟು ನಮಗೆ ಹಾಡಿಕೆ ರೊಕ್ಕ ಮುಗಿಸ್ಯಾನು ಅಟ್ಟು ಎಲ್ಲ ನಮ್ಮ ಮೌಲ ಕಾಕ ಕೊಡುನು.
ಹಾಂ,
ಏನ ಅಪ್ಪನ ಮಗ ಅಂತ ಲೇಖಿ ಹೆಚ್ಚಿ ಕೊಡಬೇಕು.
ಹೌದು. ಮತ್ತು ಅಪ್ಪನ ಮಗ ಅಂತ ಹೇಳಿ.
ಅದ್ಯಾಕಾದಿತ್ರಿ ಅವನ ಮಗ ಅದಾನ ಅಂದ್ರಿ ಮೌಲ ಕಾಕ ಬಸ್ ಚಾರ್ಜ್ ಕೊಡಗುಡಂಗಿಲ್ರ, ಮತ್ತು ನಾವು ಹೊತ್ತುಕೊಂಡು ಗುಡದ ಊರಿಗೆ ಹೋಲ ನಡಿ.
ಹೌದು, ನೋಡಿ ಸಣ್ಣಾಗಿ.